ಅದರಲ್ಲಿ ಎಷ್ಟಿರುತ್ತೆ ನಿಮಗೆ ಸೂಡೋಮೋನಾಸ್ ಇರುತ್ತೆ, ಟ್ರೈಕೋಡರ್ಮಾ ಇರುತ್ತೆ, ಅಜೋಟೋಬ್ಯಾಕ್ಟರ್ ಇರುತ್ತೆ, ಅಜೋಸ್ಪೈರಲಮ್ ಇರುತ್ತೆ, ಅಥವಾ ಕ್ಲೋಸ್ಟ್ರೀಡಿಯಮ್ ಇರುತ್ತೆ, ಬರ್ಕೋಲ್ಡೋರಿಯಾ ಅಂತಿರುತ್ತೆ.
ಹಾಂ,
ಇವೆಲ್ಲ ಒಂದೊಂದು ಆರ್ಗ್ಯಾನಿಸಮ್ಗೂ ಒಂದೊಂದು ತನ್ನದೇ ಆದಂಥ ಒಂದು ಪಾತ್ರ ಇರುತ್ತೆ ಆ ಮಣ್ಣಿನಲ್ಲಿರುವಂಥ ಸೂಕ್ಷ್ಮಾಣು ಜೀವಿಗಳಿಗೆ.
ಆ ಮಣ್ಣಿನಲ್ಲಿರುತ್ತೆ. ಅಂದರೆ ಎಷ್ಟೋ ವರ್ಷಗಳು ಉಳುಮೆ ಉಳುಮೆ ಮಾಡದ ಬಯೋಮಾಸ್ ಬಿದ್ದು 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 ಹ್ಯೂಮಸ್ ಕ್ರಿಯೇಟ್ ಆಗಿರುವಂಥ ಮಣ್ಣಿನಲ್ಲಿ.
ಮಾಡದ ಮಣ್ಣಿನಲ್ಲಿ, ಹೌದು, ಆ ಮಣ್ಣಿನಲ್ಲಿ ಅದು ಹಾಗಾಗಿ ಅವರು ಹೇಳುವಂಥದ್ದು, ಜೀವಾಮೃತ ಮಾಡ್ಬೇಕಾದ್ರೆ ಅವ್ರು ಏನು ಹೇಳುವಂಥದ್ದು, ಎಲ್ಲೂ ಡಿಸ್ಟರ್ಬ್ ಮಾಡದೇ ಇರುವಂಥ ಜಾಗದಲ್ಲಿ ಮಣ್ಣನ್ನು ಎತ್ಕೊಬನ್ನಿ ಅಂತ ಹೇಳುವುದು ಅವರು ಅಲ್ವಾ.
ಹ್ಞೂ
ಅಲ್ಲಿ ಅಲ್ಲಿ ಇರ್ತದೆ. ಯಾಕೆಂದರೆ ಇಲ್ಲೆಲ್ಲರೂ ಉತ್ತಾಗ ಅಲ್ಲಿ ಮೈಕ್ರೋಬಿಯಲ್ ಬಯೋಮಾಸ್ ಲೋಡ್ ಇರ್ಬೋದು ಅಥವಾ ಅದ್ರ ವೈವಿಧ್ಯತೆ ಇರ್ಬೋದು, ಎರಡೂ ಕಡಿಮೆ ಆಗಿರುತ್ತೆ ಅಲ್ವಾ. ಹಾಗಾಗಿ ಅವರು ಎಲ್ಲೂ ಡಿಸ್ಟರ್ಬು ಯಾವುದು ಕಾಡಿನ ವಾತಾವರಣ ನಿರ್ಮಾಣ ಆಗಿರುತ್ತಲ್ಲ ಅಂಥ ಕಡೆಯಿಂದ ಮಣ್ಣನ್ನು ತೊಗೊಂಬಂದು ನೀವು ಜೀವಾಮೃತಕ್ಕೆ ಹಾಕಿ ಅದನ್ನು ವೃದ್ಧಿ ಮಾಡಿ ಅಂತ ಹೇಳುವುದು.
ಕೆಲವರು ಅವ್ರ ತೋಟದ ಮಣ್ಣನ್ನು ಎಲ್ಲಂದ್ರಲ್ಲಿ ತೆಗೆದು ಹಾಕ್ತಾರಷ್ಟೇ.
ಇಲ್ಲ, ಅದು ಮಾಡಿದರೆ ಪ್ರಯೋಜನ ಅಷ್ಟು ಪ್ರಯೋಜನ ಆಗೋದಿಲ್ಲ.
ತೋಟದ ಮಣ್ಣು ಒಂದು ಇಡಿ ಅಂದರೆ ಅವ್ರು ತಿಳ್ಕೊಂಡಿರೋದಷ್ಟು. ತೋಟದ ಮಣ್ಣು ಹಾಕು ಅಂದಿದ್ದಾರೆ, ಎಲ್ಲಾದರೂ ತೆಗಿ, ಒಂದು ಇಡೀ ಹಾಕು ಅಷ್ಟೇ.
ಇಲ್ಲ, ಹ್ಞೂ ಇಲ್ಲ. ಸೊ ನಾನು ಆ ಪಾಯಿಂಟಿಗೆ ಬರೋದಾದರೆ, ಹಾಂ ಇನ್ನೊಂದು ಏನಕ್ಕೆ ನಾನು ಆರ್ಗ್ಯಾನಿಕ್ಕು ಏನಕ್ಕೆ ಮಾಡೋಕ್ಕೆ ಇಷ್ಟ ಇರಲಿಲ್ಲ ಅಂತಂದರೆ, ಆರ್ಗ್ಯಾನಿಕ್ ಈಗ ನನ್ನಲ್ಲಿ ನಾನು ರಾಸುಗಳಿಟ್ಟಿಲ್ಲ, ನಾನು ಅದು ಮಾಡೋಕ್ಕೂ ನನಗೆ ಸಮಯನೂ ಇಲ್ಲ, ಈಗ ನಾನು ಅದು ಅದಕ್ಕೆ ನಿಂತ್ಕೊಳ್ಳೋದಕ್ಕಾಗಲ್ಲ, ನಾನು ಬೇರೆ ಕೆಲಸ ಮಾಡ್ತಾಯಿದ್ದೀನಿ.
ಅಂದರೆ ನೀವು ಜೀವಾಮೃತ ಅಂದರೆ ಆರ್ಗ್ಯಾನಿಕ್ಕೇ ಅದು.
ಹಾಂ
ಜೀವಾಮೃತ ಮಾಡಬೇಕು ಅಂದರೆ ಅದು ಆರ್ಗ್ಯಾನಿಕ್ ಕೃಷಿನೇ.
ಹಾಂ ಆರ್ಗ್ಯಾನಿಕ್ ಬೇರೆ ಆಗುತ್ತೆ, ನೈಸರ್ಗಿಕ ಬೇರೆ ಆಗುತ್ತೆ. ಆರ್ಗ್ಯಾನಿಕ್ ಅಂತಂದರೆ ನೀವು just you are replacing chemical fertilisers.
ಹೌದು.
Chemical ಫರ್ಟಿಲೈಸರ್ಸ್ನ ರೀಪ್ಲೇಸ್ ಮಾಡಿ ನೀವು ಏನೋ ಕೊಟ್ಟಿಗೆ ಗೊಬ್ಬರನ ಕೊಡ್ತಾ ಇದ್ದೀರಿ. ನೀವು ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು, ನೋಡಿ ಹಾಗೆ ಅಬ್ಸರ್ವ್ ಮಾಡಿ, ಇಲ್ಲಿ ಓಡಾಡ್ತಿದ್ರೆ ಎಷ್ಟು ಕೀಟಗಳು, ಇವುಗಳಲ್ಲೂ ವೈವಿಧ್ಯತೆ ಇದೆ, ಇವುಗಳ ಪ್ರಾಮುಖ್ಯತೆ ಹೇಳೋಣ.
ಹ್ಞೂ ಹೌದು.
ಸೊ ಆರ್ಗ್ಯಾನಿಕ್ಗೂ ಕೆಮಿಕಲ್ ಮೆಥಡ್ ಆಫ್ ಅಗ್ರಿಕಲ್ಚರ್ಗೂ ವ್ಯತ್ಯಾಸ ಏನಂದರೆ ಇದನ್ನು ರೀಪ್ಲೇಸ್ ಮಾಡೋದು, ಬಟ್ ಅಲ್ಲಿ ನೀವು ಏನು ಬೇರೆ ಮಣ್ಣನ್ನು ಉಳುವಂಥದ್ದು ಅದನ್ನೆಲ್ಲ ಅಲ್ಲಿ ಫಾಲೋ ಮಾಡ್ತೀರಿ.
ಹ್ಞೂ ಹೌದು.
ಹಾಂ ಸೊ ನೈಸರ್ಗಿಕ ಕೃಷಿಯಲ್ಲಿ ನೀವು ಬರೀ ಅವ್ರ ಜೀವಾಮೃತದಿಂದನೇ ಸಾಕು ಅಂತ ಅವ್ರು ಹೇಳೋದು. ಜೀವಾಮೃತ ಅದೇ ಮತ್ತು ಅವರು ಕೂಡ ಝೀರೋ ಕಲ್ಟಿವೇಷನನ್ನೇ, ಅದೇನು ಕನ್ಸರ್ವೇಷನ್ ಅಗ್ರಿಕಲ್ಚರ್ ಪ್ರಿನ್ಸಿಪಲ್ಸ್ ಏನಿದೆ ನಾನು ಹೇಳೋದ್ನಲ್ಲ, ಮಿನಿಮಮ್ ಟಿಲ್ಲೇಜು, ಮಲ್ಚಿಂಗು ಮತ್ತು ಡೈವರ್ಸಿಫಿಕೇಷನ್, ಬೆಳೆಗಳಲ್ಲಿ ವೈವಿಧ್ಯತೆಯನ್ನು ಕಾಪಾಡ್ಕೊಳ್ಳುವಂಥದ್ದು, ಇವು ಮೂರು ಆ ನೈಸರ್ಗಿಕ ಕೃಷಿಯಲ್ಲಿ ಮಿಶ್ರಣವಾಗಿರುತ್ತೆ.
ಹ್ಞೂ ಹ್ಞೂ
ಸೊ ಯಾಕೆ ನಾನು ಫಸ್ಟು ಗೊಬ್ಬರ ಒಡಿಸು ಅಂತ ಹೇಳಿದ್ರು ನಮ್ಮ ಚಿಕ್ಕಪ್ಪ ಎಲ್ಲ. ಆ ಗೊಬ್ಬರದಲ್ಲಿ ಈಗ ನೋಡಿದ್ರೆ ನೋಡಿದ್ದೀರಲ್ಲ, ಬರ್ಬೇಕಾದ್ರೆ ಎಲ್ಲ ರಸ್ತೆ ಬದಿನಲ್ಲಿ ನಾವು ಗೊಬ್ಬರ ಮಾಡ್ತೀವಲ್ವ, ಈಗ ಎಷ್ಟು ಸೂರ್ಯನ ಪ್ರಕಾಶ ಇದೆ, ಹೀಟ್ ಇದೆ, ಅದರಲ್ಲಿ ಯಾವ ಸತ್ವನೂ ಇರೋದಿಲ್ಲ.
ಹೌದೌದೌದು. ಸತ್ವ ಇರೋದಿಲ್ಲ.
ಈಗ ಹಿಂಗಾರು ಬಂತಲ್ಲ, ಎಷ್ಟು ಜೋರಾಗಿ ಮಳೆ ಬಂತು, ರಸ್ತೆನಲ್ಲೆಲ್ಲ ಅದು ಲೀಚ್ ಆಗಿ ಅದ್ರ ಸತ್ವ ಎಲ್ಲ ರಸ್ತೆನಲ್ಲಿ ಹರ್ಕೊಂಡು ಹೋಗ್ತಿತ್ತು.
ಹೌದು. ಹಾಂ ಹಾಂ ಹೌದು.
ಹಾಗಾಗಿ ನನಗೆ ಗೊತ್ತಿತ್ತು ಅಲ್ಲಿ ಏನು ಸಾವಯವ ಏನು ಕೊಟ್ಟಿಗೆ ಗೊಬ್ಬರ ತಂದು ಹಾಕ್ಸುವಂಥದ್ದು ಏನೂ ಪ್ರಯೋಜನ ಇಲ್ಲ ಅಂತೇಳಿ. ಹತ್ತನ್ನೆರಡು ಸಾವಿರ ರೂಪಾಯಿ ಆಗ ಗಾಡಿಗೆ ಎರಡು ಸಾವಿರ ರೂಪಾಯಿ ಇತ್ತು.
ಹ್ಞೂ ಹ್ಞೂ
ಹತ್ತೆರಡು ಸಾವಿರ ರೂಪಾಯಿ ಖರ್ಚು ಮಾಡೋದು ದೊಡ್ಡದಲ್ಲ, ಬಟ್ ಹಾಕಿದ ಮೇಲೆ ಅದು ಪ್ರಯೋಜನ ಇಲ್ವಲ್ಲ. ಅದು ಈಗ ಅದು ಬರೀ ಜಸ್ಟು ಡಸ್ಟ್ ಥರ ಅಷ್ಟೇ.
ಅಷ್ಟೇ, ಹೌದು.
ಅದರಲ್ಲಿ ಯಾವುದೇ ಏನು ಒಂದು ಅದರಲ್ಲಿ ಅದಕ್ಕೂ ಅದರಲ್ಲೂ ಕೂಡ ಏನು ಸಾವಯವ ಹೆಂಗಲ್ಲ ಆಕ್ಸಿಡೈಸ್ ಆಗಿ ಅದು ಕೂಡ ಅದರಲ್ಲಿ ಯಾವುದೇ ಸಾವಯವ ಸತ್ವನೇ ಇರೋದಿಲ್ಲ. ಹಾಗಾಗಿ ಯಾವುದೇ ಸೂಕ್ಷ್ಮಾಣುಜೀವಿಗಳ ವೃದ್ಧಿಗೆ ಅದು ಸಪೋರ್ಟ್ ಮಾಡೋದಿಲ್ಲ.
ಅಲ್ಲಿ ಯಾವುದೇ ಥರ ಸೂಕ್ಷ್ಮ ಜೀವಿಗಳ ಚಟುವಟಿಕೆ ಇರಲ್ಲ, ಅದೊಂದು ತಿಂಡಿ ಆಗುತ್ತಷ್ಟೆ ಇಲ್ಲಿರೋ ಸೂಕ್ಷ್ಮಾಣು ಜೀವಿಗಳಿಗೆ.
ಹಾಂ, ಹೌದು ಹೌದು ಹೌದು.
ಹಾಂ
ಅದನ್ನು ತಗೋ ಅದಕ್ಕೋಸ್ಕರ ಏನು ಮಾಡೋದು ಅಂತೇಳಿ ಒಂದು ಗಾಡಿ ಕೊಟ್ಟಿಗೆ ಗೊಬ್ಬರ ಹಾಕ್ಸ್ಕೊಂಡು, ಯಾಕೆಂದರೆ ಅದನ್ನು ನಾವು ಕೊಟ್ ಒಂದು ಕೆ ಜಿ ಸೂಕ್ಷ್ಮಾಣು ಅದು ಇದೇನು ಇದಿರುತ್ತಲ್ಲ, ಸೂಡೋಮೋನಸ್ ಇರ್ಬೋದು ಅಥವಾ ಬೇರೆ ಮೈಕ್ರೋಬಿಯಲ್ ಕನ್ಸಾರ್ಷಿಯಾ ಅಂತೇಳಿ ಸಿಗುತ್ತೆ ಅಲ್ಲಿ. ಅದರಲ್ಲಿ ಎಲ್ಲ ಬೇರೆ ಬೇರೆ ಪ್ಯೂರ್ ಕಲ್ಚರ್ದು ಸಪ್ರೇಟಾಗಿ ಬಯೋರಿಯಾಕ್ಟರಲ್ಲಿ ಅದನ್ನು ವೃದ್ಧಿ ಮಾಡಿ ಆಮೇಲೆ ಟಾಲ್ಕಮ್ ಪೌಡರ್ ಅದು ಒಂದು ಇನರ್ಟ್ ಮೆಟೀರಿಯಲ್, ಅದರಲ್ಲಿ ಅದನ್ನು ಮಿಕ್ಸ್ ಮಾಡಿ ನಮಗೆ ರೈತರಿಗೆ ಮಾರಾಟ ಮಾಡುವಂಥದ್ದು. ಸೊ ಅದನ್ನು ನಾನು ಸಹ ಮಾಡಿದ್ದೀನಿ, ನಾನು ವಿದ್ಯಾರ್ಥಿಯಾಗಿದ್ದಾಗ.
ಹ್ಞೂ ಓಕೆ.
ಸೊ
ಅದೆಲ್ಲ ನಿಜವಾಗ್ಲೂ ಸೂಕ್ಷ್ಮಾಣು ಜೀವಿಗಳು ಇರುತ್ತಾ ಅದರಲ್ಲಿ?
ಹಾಂ ಇರುತ್ತೆ.
ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅದ್ರಲ್ಲಿ ಸೂಕ್ಷ್ಮಾಣು ಜೀವಿ ಇದೆ ಅಂತ?
ನಾವು ಅಲ್ಲಿ ಕ್ವಾಲಿಟಿ ಚೆಕ್ ಮಾಡಿ ಕೊಟ್ಟಿರ್ತೀವಿ. ಅಂತಂದರೆ ಅದರಲ್ಲಿ ಹತ್ತು ಕೋಟಿ ಒಂದು ಗ್ರಾಮ್ ಪೌಡರ್ನಲ್ಲಿ ಹತ್ತು ಕೋಟಿ ಆ ಪರ್ಟಿಕ್ಯುಲರ್ ಸೂಡೋಮೋನಸ್ಸು ಅಥವಾ ಬ್ಯಾಸಿಲಸ್ ಆಗಿರ್ಬೋದು, ಟ್ರೈಕೋಡರ್ಮ್ ಆಗಿರ್ಬೋದು, ಒಂದು ಗ್ರಾಮಿನಲ್ಲಿ ಹತ್ತು ಕೋಟಿ ಇರಬೇಕು ಅಂತೇಳಿ ನಾವು ಅದನ್ನು ಚೆಕ್ ಮಾಡಿರ್ತೀವಿ ಅದು.
ಹಾಂ ಓಕೆ. ಈ ಸೂಕ್ಷ್ಮಾಣು ಜೀವಿಗಳು ನಮಗೆ ಯಾವಾಗ ಮಾರುಕಟ್ಟೆಯಲ್ಲಿ ಸಿಗ್ತಾ ಇದ್ದಾವೆ?
ಹ್ಞೂ ಹ್ಞೂ
ಯಾವಾಗಿಂದ ಸಿಗ್ತಾ ಇದ್ದಾವೆ ಮಾರುಕಟ್ಟೆಯಲ್ಲಿ?
ಮಾರುಕಟ್ಟೆಯಲ್ಲಿ ಯಾವಾಗಿನ ಸಿಗ್ತಾ ಇದ್ದಾವೆ ನನಗೆ ಗೊತ್ತಿಲ್ಲ, ಬಟ್ ಮಾರುಕಟ್ಟೆಯಲ್ಲಿ ಸಿಗೋದು ತುಂಬ ಕಾಸ್ಟ್ಲಿ.
ಹಾಂ
ಒಂದಷ್ಟಿದ್ದಾವೆ. ನಾನು ಯಾವುದೋ ಟಾಟಾ ಕಂಪ್ನಿದು ಯಾವುದೋ ನೋಡಿದೆ, ಯಾವುದು ಬ್ಯಾಸಿಲಸ್ ಸಬ್ಟಿಲಿಸೋ ಯಾವುದೋ ಹೇಳಿ, ಅದು ರಂಜಕ ಕರಗಿಸುವ ಗೊಬ್ಬರ ಕೇಳಿದ್ದೀರಾ ನೀವು? ರಂಜಕ ಕರಗಿಸುವ ಗೊಬ್ಬರ ಅಂಥೇಳಿ ಇರುತ್ತೆ ಅದು.
ಓಕೆ,
ಯಾವಾಗಿಂದ ಕಮರ್ಷಿಯಲ್ ಆಗಿ ಸಿಗುತ್ತೋ ಗೊತ್ತಿಲ್ಲ, ಬಟ್ ಬಹಳ ಹಿಂದೆಯಿಂದನೂ ಕೃಷಿ ಯೂನಿವರ್ಸಿಟಿಗಳಲ್ಲಿ ಇದು ಸಿಗುತ್ತೆ, ಆ್ಯಸ್ ಎ ಪ್ಯೂರ್ ಕಲ್ಚರ್ ಸಿಗುತ್ತೆ.
ಸಿಗ್ತಿತ್ತು. ಹಾಂ ಹಾಂ
ಅದೇನೇ ವ್ಯತ್ಯಾಸ ಇರೋದು ಏನೋ ಜೀವಾಮೃತಕ್ಕೂ ಮತ್ತು ಇದಕ್ಕೂ.
ಜೀ
ಬಯೋಫರ್ಟಿಲೈಸರು ನಮ್ಮ ಯೂನಿವರ್ಸಿಟಿಲಿ ಸಿಗುವಂಥದ್ದು.
ಹಾಂ ಹಾಂ
ಅದನ್ನು ಕೊಟ್ಟಿಗೆ ಗೊಬ್ಬರದ ಜೊತೆ ಮಿಕ್ಸ್ ಮಾಡಿ ಒಂದು ಕೆ ಜಿ ಒಂದು ಟನ್ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಅದನ್ನು ಎಲ್ಲ ಬುಡಕ್ಕೂ ಹಾಕ್ಸಿದ್ದೆ.
ಕೊಟ್ಟಿಗೆ ಗೊಬ್ಬರಕ್ಕೆ.
ಏಕೆಂದರೆ ನಾನು ಸಂಪೂರ್ಣವಾಗಿ ರಾಸಾಯನಿಕನ ಕೈ ಬಿಡಬೇಕು ಅಂತ ಅಂದ್ಕೊಂಡಿದ್ನಲ್ಲ, ಇನ್ಯಾವುದೇ ಇದಿಲ್ವಲ್ಲ.
ಹ್ಞೂ ಹ್ಞೂ ಓಕೆ.
ಸೊ ಒಂದು ಸತಿ ಬ್ರಷ್ ಕಟ್ಟಿಂಗ್ ಆಗಿತ್ತು.
ಅದನ್ನು ಅಲ್ಲ, ಉಳ್ಸೋದಕ್ಕೆ ಮುಂಚೆ ಮಾಡಿದ್ದಿದ್ದು ಅದನ್ನು, ಸಾರಿ ಬ್ರಷ್ ಕಟಿಂಗ್ ಮಾಡೋದಕ್ಕೆ ಮುಂಚೆ ಮಾಡಿದ್ದು.
ಹ್ಞೂ ಹ್ಞೂ.
ಒಂದ್ಸರಿ ಉಳಿಸಿದ್ನಲ್ಲ ಆಗ ಹಾಕ್ಸಿದ್ದಿದ್ದು ಅದನ್ನು.
ಈ ಈಗ ನಮಗೇನು ಅಲ್ಲಿ ಸುಡೋಮೋನಸ್ಸು ಅದು ಇದು ಸುಡ್ಗಾಡು ಗಿಡಗಾಡು ಅಂತ ಯಾವುದಾದ್ರು ಸಿಗುತ್ತಲ್ಲ ಸೂಕ್ಷ್ಮ ಜೀವಿಗಳು, ಆ ಜೀವಿಗಳೆಲ್ಲ ಎಲ್ಲಿ ಸಗಣಿಲಿರುತ್ತೆ ತಾನೆ?
ಆಮೇಲೆ ಹಾಂ ಹಾಂ ಇಲ್ಲ, ಅದು ನೈಸರ್ಗಿಕವಾಗೇ ಇರುತ್ತೆ. ಮ ಸಗಣಿಯಲ್ಲಿ ಗೊತ್ತಿಲ್ಲ, ಭೂಮಿಯಲ್ಲಿರುತ್ತೆ.
ಭೂಮಿಲೂ ಇರುತ್ತೆ, ಸಗಣಿಲೂ ಇರುತ್ತೆ, ಭೂಮಿಯಲ್ಲಿರುತ್ತೆ, ಫಲವತ್ತಾದ ಭೂಮಿಲಿರುತ್ತೆ.
ಹಾಂ, ಫಲವತ್ತಾದ ಭೂಮಿಯಲ್ಲಿ ಇರುತ್ತೆ ಅದು.
ಫಲವತ್ತ ಭೂಮಿನ ಮಾಡ್ಕೊಳ್ಳೋದು ರೈತನ ಕರ್ತವ್ಯ.
ಹಾಂ, ಹೌದು ಹೌದು, ಅದು
ಹಾಂ, ಈ ಫಲವತ್ತ ಭೂಮಿ ಹೆಂಗಾಗುತ್ತೆ? ಗಿಡಗಳಿಂದ ಆಗುತ್ತೆ, ಮರಗಳಿಂದ ಆಗುತ್ತೆ, ಡೈವರ್ಸಿಟಿಯಿಂದ ಆಗುತ್ತೆ
ಹೌದು, ಎಲ್ಲದರಿಂದನೂ ಆಗುತ್ತೆ.
ಅಲ್ವಾ?
ಹೌದು
ಭೌತಿಕ ಕ್ರಿಯೆ ನಡೆದು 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 ಈಗ ನೀವು ಹೇಳಿದ್ರಲ್ಲ, ಆ ಗುಡ್ಡದ ಮೇಲೆ ನಾನು ಅವಾಗಿಂದ ಉಳುಮೆ ಮಾಡೇ ಇಲ್ಲ.
ಹೌದು. ಹಾಂ, ಅಲ್ಲಿ ಯಾರು ಮಾಡೋದು, ಅಲ್ಲಿ ಮಾಡೋಕ್ಕಾಗಲ್ವಲ್ಲ, ಕಾಯಿ ಬೀಳ್ತು ಅನಿಸುತ್ತೆ ಎತ್ಕೊಳ್ಳೋಣ.
ಹಾಂ,
ಅಲ್ಲಿ ಯಾರು ಮಾಡೋಕ್ಕಾಗಲ್ವಲ್ಲ, ಗುಡ್ಡ ಅದು ಅಲ್ಲೇ ಗ್ಲಿರಿಸೀಡಿಯಾ ಮತ್ತು ಇನ್ಯಾವುದ್ಯಾವುದೋ ಎಲ್ಲ ಬಿದ್ದು ಅದು ಹಾಗೇ ಇದೆ, ಅದು ವರ್ಷಾನು ವರ್ಷದಿಂದ ಹಾಗೇ ಇದೆ.
ಈಗ ಅಲ್ಲಿ ನೀವು ಹೇಳಿದ್ರಲ್ಲ ಎಲ್ಲನೂ ಇದೆ ಅಲ್ಲಿ, ಎಲ್ಲ ಸೂಕ್ಷ್ಮಾಣು ಜೀವಿಗಳು ಇದೆ.
ಹಾಂ, ಹೌದು.
ಅದನ್ನು ಹೆಂಗೆ ಬೇರೆದು ಮಾಡೋದು ನೀವು? ಸೂಕ್ಷ್ಮಾಣು ಜೀವಿಗಳು ಸೂಕ್ಷ್ಮ ಏನೋ ಇದರಲ್ಲಿ ಅದರಲ್ಲಿ
ಓ, ಅದು ನೀವು ಕೇಳ್ತಾ ಇರೋದು ಈಗ ಬರೀ ಸೂಡೋಮೋನಸ್ಸನ್ನೇ ಹೇಗೆ ಪ್ಯೂರ್ ಕಲ್ಚರ್ ತಗೊಂಡೆ.
ಹೇಗೆ ತೊಗೊತೀರಾ?
ಹಾಂ ಹಾಂ,
ಅದು ಇದು ಸುಡ ಮನಸ್ಸು, ಇದು ಇನ್ನೊಂದು, ಅದು ಇನ್ನೊಂದು, ಅದು ಮತ್ತೊಂದು ಅಂತ ಹೆಂಗೆ ಬೇರೆ ಮಾಡಿ ತೊಗೊತೀರಾ?
ಅದನ್ನೆಲ್ಲ ಮೈಕ್ರೋಬಯಾಲಜಿಯಲ್ಲಿ ಅದಕ್ಕೆ ಆದಂಥ ಮೀಡಿಯಾ ಇರುತ್ತೆ.
ಹಾಂ ಹಾಂ,
ಆ ಸ್ಪೆಸಿಫಿಕ್ ಮೀಡಿಯಾ ಮೇಲೆ ನಾವು ಕಲ್ಚರ್ ಮಾಡ್ತೀವಿ.
ನನ್ಗೆ ಅದೇ ಗೊತ್ತಾಗಿಲ್ಲ ಸೈನ್ಸಿನ, ನನಗೆ ಅದನ್ನ ಹೆಂಗೆ ಗುರುತಿಸ್ತಾರೆ? ಅದೊಂದು ಪರ್ಟಿಕ್ಯುಲರ್ ಆಗಿ ಅದೇ ಸುಡೋ ಮನಸ್ಸು.
ಆ ಒಂದೊಂದು ಬ್ಯಾಕ್ಟೀರಿಯಾಗೂ ಬಯೋಕೆಮಿಕಲ್ ಫಂಕ್ಷನ್ಸ್ ಇರ್ತದೆ, ಬೇರೆ ಬೇರೆ ಇರ್ತದೆ.
ಹಾಂ ಹಾಂ
ಆ ಒಂದಷ್ಟು ಟೆಸ್ಟ್ಗಳಿರ್ತವೆ, ಅದನ್ನೆಲ್ಲ ಸ್ಟಡಿ ಮಾಡಿ ಈ ಯಾವುದು ಒಂದು ಬ್ಯಾಕ್ಟೀರಿಯಾ ನಾವು ಸಪ್ರೇಟ್ ಮಾಡಿ ಐಸೋಲೇಟ್ ಮಾಡಿದ್ದೀವಲ್ಲ, ಸೊ ಇದು ಈ ಗುಂಪಿಗೆ ಸೇರಿದ್ದು, ಇದು ಇದ್ರ ಗುಣ ಹೀಗೆ.
ಹಾಂ, ಓಕೆ,
ಈಗ ಫಾರ್ ಎಕ್ಸಾಂಪಲ್ ಸೂಡೋಮೋನಸ್ ತಗೊಂಡ್ರೆ ಅದು ರಂಜಕ ಕರಗಿಸುವ ಗೊಬ್ಬರ.
ಹಾಂ ಹಾಂ,
ರಂಜಕ ಕರಗಿಸುವ ಗೊಬ್ಬರ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ನಮ್ಮ ಮಣ್ಣಿನಲ್ಲಿ ಎರಡು ವಿಚಾರ ಏನಾಗುತ್ತೆ, ಫಾಸ್ಫರಸ್ ರಂಜಕ ಪರ್ಟಿಕ್ಯುಲರ್ ಆಗಿ ಏನಾಗುತ್ತೆ, ರಾಸಾಯನಿಕನ ಹಾಕಿದಾಗ, ರಾಸಾಯನಿಕ ನಾವು ಮೊದಲೆಲ್ಲ ಸಿಂಗಲ್ ಸೂಪರ್ ಫಾಸ್ಫೇಟ್ ಅಂತ ಕೊಡ್ತಿದ್ರು, ಈಗ ಡಿ ಎ ಪಿ ಹಾಕ್ತೀವಿ, ಡೈ ಅಮೋನಿಯಂ ಫಾಸ್ಫೇಟು.
ಹ್ಞೂ ಹ್ಞೂ ಹ್ಞೂ, ಓಕೆ
ಆಮೋ ನೈಟ್ರೋಜನ್ ಮತ್ತು ಫಾಸ್ಫರಸ್ ಎರಡೂ ಇರುತ್ತೆ.
ಓಕೆ,
ಫಾಸ್ಫೇಟ್ ಏನಾಗುತ್ತೆ, ಮಣ್ಣಿನಲ್ಲಿರುವಂಥ ಐರನ್ ಮತ್ತು ಅಲ್ಯೂಮಿನಿಯಂ ಜೊತೆ ರಿಯಾಕ್ಟ್ ಆಗುತ್ತೆ.
ಹಾಂ ಹಾಂ
ರಿಯಾಕ್ಟ್ ಆದಾಗ ಐರನ್ ಫಾಸ್ಫೇಟ್ ಅಥವಾ ಅಲ್ಯೂಮಿನಿಯಂ ಫಾಸ್ಫೇಟ್ ಆಗುತ್ತೆ. ಅದು ಇನ್ಸಾಲ್ಯುಬಲ್ ಫಾರ್ಮು, ನೀರಲ್ಲಿ ಅದು ಬೇಗ ಕರಗೋದಿಲ್ಲ. ಆ ರೂಪದಲ್ಲಿರುವಂಥ ಏನೋ ಏನೋ ಫಾಸ್ಫೇಟು ಬೇರುಗಳು ಹೀರ್ಕೊಳ್ಳೋದಿಲ್ಲ.
ಹಾಂ
ಐರನ್ ಫಾಸ್ಫೇಟ್ ಆಗಲಿ ಅಥವಾ ಅಲ್ಯೂಮಿನಿಯಂ ಫಾಸ್ಫೇಟ್ ಆಗಲಿ ಬೇರುಗಳು ಹೀರ್ಕೊಳ್ಳೋದಿಲ್ಲ. ಈ ಸೂಡೋಮೋನಾಸ್ ಏನು ಮಾಡುತ್ತೆ, ಒಂದಷ್ಟು ವೀಕ್ ಆ್ಯಸಿಡ್ಸ್ನ ಪ್ರೊಡ್ಯೂಸ್ ಮಾಡ್ತದೆ ಮಣ್ಣಲ್ಲಿ.
ಹಾಂ ಹಾಂ,
ಆಕ್ಸಾಲಿಕ್ ಆ್ಯಸಿಡ್ ಇರ್ಬೋದು ಅಥವಾ ಸಿಟ್ರಿಕ್ ಆ್ಯಸಿಡ್ ಇರ್ಬೋದು. ಆ ಬಯೋಕೆಮಿಕಲ್ ರಿಯಾಕ್ಷನಿಂದ ಆ ಫಾಸ್ಫರಸ್ನ ಐರನ್ನಿಂದ ಬೇರ್ಪಡಿಸುತ್ತೆ ಅಥವಾ ಅಲ್ಯೂಮಿನಿಯಂನಿಂದ ಬೇರ್ಪಡಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಗ ಅದು ಮತ್ತೆ ನಮ್ಮ ಬೇರುಗಳು ಯಾವುದೇ ಮರದ್ದಿರ್ಬೋದು ಅಥವಾ ಯಾವುದೇ ಬೆಳೆ ಬೇರಿರ್ಬೋದು, ಅದನ್ನು ಮತ್ತೆ ಹೀರ್ಕೊಳ್ಳೋದಕ್ಕೆ ಸಹಾಯವಾಗ್ತದೆ.
ಹ್ಞೂ ಹ್ಞೂ, ಓಕೆ,
ಅದೊಂದು. ಹಾಗಾಗಿ ಏನಾಗ್ತಾ ಇದೆ, ನಮಗೆ ರೈತರಿಗೆ ನಮಗೆ ಅರಿವಿಲ್ದಂಗೆ ನಾವು ಸುಮ್ಮನೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಾವು ರಾಸಾಯನಿಕ ಗೊಬ್ಬರಗಳನ್ನ ಹಾಕ್ತಾ ಇದ್ದೀವಿ. ಸಾಮಾನ್ಯವಾಗಿ ರೈತರ ಭಾಷೆಯಲ್ಲಿ ಉಪ್ಪು ಉಪ್ಪನ್ನ ಹಾಕ್ತಾ ಇರ್ತೀರಿ, ಬಟ್ ಅದರಲ್ಲಿ ಅರ್ಧಕ್ಕಿಂತ ಹೆಚ್ಚಿನ
ಹೌದು ಹೌದು,
ನಾವು ಗೊಬ್ಬರ ಏನು ಹಾಕಿದ್ದೀವಿ, ರಾಸಾಯನಿಕ ಗೊಬ್ಬರ, ಅದು ಬೆಳೆಗಳಿಗೆ ಉಪಯೋಗ ಆಗದೆ ಹಾಗೆ ಮಣ್ಣಲ್ಲಿರುತ್ತೆ.
ಹೌದು.
ಸೊ ಅದನ್ನು ಕರಗಿಸ್ಕೊಡುವಂಥದ್ದು ಈ ಸೂಡೋಮೋನಸ್ಸು. ಈ ಈ ಥರದ್ದು ಆ ನೀವು ಹೇಳಿದ್ರಲ್ಲ, ಆ ಸಮೂಹದಿಂದ ಹೇಗೆ ಒಂದು ಜೀವ ಆರ್ಗ್ಯಾನಿಸಮ್ನ ಐಸೋಲೇಟ್ ಮಾಡ್ತೀವಿ ಅಂತೇಳಿ ಅದನ್ನು ಅದು ಸಾಕಷ್ಟು ಭಾಳ ಹಿಂದೆಯಿಂದನೂ ಸ್ಟಡಿ ಮಾಡ್ಕೊಂಡು ಬಂದಿದ್ದಾರೆ ಈ ಮೈಕ್ರೋ ಆರ್ಗ್ಯಾನಿಸಮ್ಸ್ ಬಗ್ಗೆ.
ಹಾಂ ಹಾಂ
ಒಂದೊಂದನ್ನು ಐಸೋಲೇಟ್ ಮಾಡಿ ಒಂದೊಂದ್ರದ್ದು ಬಯೋಕೆಮಿಕಲ್ಲು, ಫಿಸಿಯಾಲಜಿಕಲ್ ರಿಯಾಕ್ಷನ್ಸು ಇವುಗಳೆಲ್ಲ ಸ್ಟಡಿ ಮಾಡಿ ಅದನ್ನೆಲ್ಲ ಗ್ರೂಪ್ ಮಾಡಿ ಈ ಬ್ಯಾಕ್ಟೀರಿಯಾಕ್ಕೆ ಇಂಥ ಹೆಸರು ಅಥವಾ ಈ ಇದರ ಅದರ ಪಾತ್ರ ಇದು, ಅದರ ರೋಲ್ ಇದು ಅಂಥೇಳಿ ಗುರುತಿಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಮತ್ತು ಅವುಗಳ ಆ ಕಾಲೋನಿ ಫಾರ್ಮ್ ಆಗುತ್ತೆ. ನೀವು ಯಾವ್ದಾದ್ರು ಗೂಗಲಲ್ಲಿ ಬ್ಯಾಕ್ಟೀರಿಯಾದು ಕಾಲೋನಿ ಅಂತ ಕೊಟ್ಟರೆ ಒಂದು ಅಗಾರ್ ಮೀಡಿಯಾ ಮೇಲೆ ಕಾಲೋನಿ ಅದ್ರದ್ದು ಟೆಕ್ಸ್ಚರ್ ಬೇರೆ ಇರುತ್ತೆ.
ಹಾಂ ಹಾಂ
ಒಂದಕ್ಕೆ ಗ್ಲಾಸಿ ಶೈನಿಂಗ್ ಇರುತ್ತೆ, ಒಂದಕ್ಕೆ ಅಷ್ಟು ಶೈನಿಂಗ್ ಇರೋದಿಲ್ಲ. ಒಂದೊಂದಕ್ಕೂ ಒಂದೊಂದಾದಂಥ ಗುಣಧರ್ಮಗಳಿರ್ತವೆ. ಆ ಇದ್ರ ಮೇಲೂ ಅವುಗಳನ್ನೆಲ್ಲ ಬೇರೆ ಮಾಡ್ತಾರೆ. ಟ್ರೈಕೋಡರ್ಮ ಅನ್ನೋದು ಶಿಲೀಂಧ್ರ, ಅದು ಹಸಿರಾಗಿರುತ್ತೆ ಅದು ಆ ಥರ.
ಹಾಂ ಓಕೆ.
ಈಗ ಫ್ಯೂಸೇರಿಯಂ ಬಂದು ಅದು ಸ್ವಲ್ಪ ಬಿಳಿಗೆ ಮತ್ತು ಪಿಂಕ್ ಕಲರ್ ಇರ್ತದೆ. ಅದು ಫ್ಯೂಸೇರಿಯಂ ಅನ್ನೋದು soil ಬೋರ್ನ್ ಪ್ಯಾಥೋಜನ್, ಮಣ್ಣಲ್ಲೇ ಇರುವಂಥ ರೋಗಾಣು ಸೂಕ್ಷ್ಮಾಣುಜೀವಿ, ಅದು ರೋಗ ಹರಡುವಂಥ ಸೂಕ್ಷ್ಮಾಣುಜೀವಿ.
ಹಾಂ ಹಾಂ ಹಾಂ
ಈ ಥರ ಅದನ್ನು ಬೇರೆ ಮಾಡ್ತಾರೆ.
ಓಕೆ. ಅಲ್ಲ, ಈಗ ಒಬ್ಬ ರೈತಂಗೆ ಇವೆಲ್ಲ ಅವಶ್ಯಕತೆ ಇದೆಯಾ?
ಸೊ ಫಾ
ಇದನ್ನೆಲ್ಲ ತಿಳ್ಕೊಬೇಕಾ? ಈ ಶಿಲೀಂಧ್ರ ಕರಗಿಸೋದು, ರಂಜಕ ಕರಗಿಸೋದು, ಇದನ್ನ ಗೊಬ್ಬರ ಆಗಿ ಆ ಗಿಡಕ್ಕೆ ಕೊಡೋದು, ಇದೆಲ್ಲ ತಿಳ್ಕೊಬೇಕಾ ಒಬ್ಬ ರೈತ?
ಹಾಂ ಹೌದು ಹಾಂ ಸೊ ಇದನ್ನು ತಿಳ್ಕೊಂಡ್ರೆ ಬಹಳ ಉತ್ತಮ.
ಹಾಂ
ಯಾಕೆ ಅಂತಂದರೆ ಇದನ್ನು ತಿಳ್ಕೊಳ್ಳದೆ ಇದ್ದರೆ ನಮಗೆ ನಾವು ಮಾಡ್ತಾ ಇರೋ ಈಗ ಸಡನ್ನಾಗಿ ಒಬ್ಬ ಏನು ರಾಸಾಯನಿಕ ಪದ್ಧತಿಯಲ್ಲಿ ಕೃಷಿಯನ್ನು ಮಾಡ್ತಾ ಇರುವಂಥ ರೈತನ ನೀನು ಆ ಪದ್ಧತಿ ಬೇಡ ಈ ಪದ್ಧತಿಗೆ ಬಾ ಅಂತಂದರೆ ನಂಬಿಕೆ ಇರೋದಿಲ್ಲ.
ಹ್ಞೂ ಹ್ಞೂ
ಒಂದು ಇಲ್ಲಿ ರೈತರನ್ನ ನಾವು ಕನ್ವಿನ್ಸ್ ಮಾಡಬೇಕು. ಅದು ಕನ್ವಿನ್ಸ್ ಮಾಡೋದು ಒಂದು ಈ ಥರ ತೋಟಗಳನ್ನು ತೋರಿಸಿದಾಗ. ಇಲ್ಲಿ ಒಂದಷ್ಟು ಆಫ್ಕೋರ್ಸ್ ಇಲ್ಲಿ ಒಂದಷ್ಟು ಮರಗಳು ಏನೋ ಫಲ ಇಲ್ಲ, ಅದು ಓಕೆ. ಏನಾಗಿ ಏನಾಗತ್ತೆ ಏನಾಗುತ್ತೆ ಅಂತಂದರೆ ನೀವು ಯಾವುದೇ ಒಂದು ಫಲ ತಗೋಬೇಕಾದ್ರೆ ಒಂದು ಸೂಕ್ತವಾದ ವಾತಾವರಣ ಇರಬೇಕು, ಫಲವತ್ತಾದ ಮಣ್ಣಿರಬೇಕು, ಮತ್ತು ಒಂದು ಉತ್ಕೃಷ್ಟ ತಳಿಯಾಗಿರಬೇಕು. ಆವಾಗಷ್ಟೇ ನಮಗೆ ಒಂದು ಒಳ್ಳೆ ಉತ್ತಮ ಇಳುವರಿ ಸಿಗುವಂಥದ್ದು. ಅವು ಮೂರು ಇದ್ದಾಗಲಷ್ಟೇ ಇದು ಆಗುವಂಥದ್ದು. ಹಾಗೆ ನೀವು ಕೇಳಿದ ಪ್ರಶ್ನೆಗೆ ಆ ರೈತರನ್ನ ಆ ಜ್ಞಾನ ಇದ್ದರೆ ನಂಬಿಕೆ ಬರುತ್ತೆ. ಹೌದು, ಇವೆಲ್ಲ ಈ ನಡೀತಾ ಇರೋದ್ರಿಂದ ಈಗ ನಾನು ಈಗ ನನಗೆ ತುಂಬ ಕನ್ವಿನ್ಸ್ ಮಾಡೋ ಅಗತ್ಯನೇ ಇರಲಿಲ್ಲ ಯಾರೂ ಅಲ್ವಾ.
ಓಕೆ.
ನಾನು ಈ ಅದರಿಂದ ರಾಸಾಯನಿಕ ನನಗೆ ಬೇಡವೇ ಬೇಡ, ನಾನು ಡೈರೆಕ್ಟಾಗಿ ಇದಕ್ಕೆ ಬರಬೇಕು ಅಂತ. ಅದೇ ಥರ ಎಷ್ಟೊಂದು ಜನ ರೈತರು, ಈಗ ನೀವು ಸಂದರ್ಶನ ಮಾಡಿರುವಂಥ ರೈತರುಗಳು, ಅವ್ರಿಗೆ ಯಾರೂ ಒಂದಷ್ಟು ಜನ ಯೂಟ್ಯೂಬಿಂದ ಪ್ರೇರಿತವಾಗಿ ಮಾಡಿರ್ಬೋದು, ಇನ್ನೊಂದಷ್ಟು ಜನಕ್ಕೆ ಅವ್ರಿಗೆ ಆಲ್ರೆಡಿ ಜ್ಞಾನ ಇದೆ.
ಹ್ಞೂ ಹ್ಞೂ ಹೌದು, ಅವರೆಲ್ಲ ಸ ತೊಂಬತ್ತರಲ್ಲೇ ಸ್ಟಾರ್ಟ್ ಮಾಡಿರೋರು ಇದ್ದಾರೆ.
<laughs> ಹೌದು, ಹಾಗಾಗಿ ಜ್ಞಾನ ಇದ್ದರೆ ನಮ್ಮನ್ನು ಕನ್ವಿನ್ಸ್ ಮಾಡೋ ಅವಶ್ಯಕತೆ ಇಲ್ಲ, ನಮಗೆ ನಂಬಿಕೆ ಇರುತ್ತೆ.
ಹಾಂ ಹಾಂ.
ಪರಿಸರ ನಮಗೆ ಹೆಲ್ಪ್ ಮಾಡುತ್ತೆ ಅಂತ ಎಲ್ಲವೂ ಪರಿಸರದಲ್ಲೇ ಇದೆ. ಇನ್ನೊಂದು ಅದೇ ನಾನು ಆ ಪಾಯಿಂಟಿಗೆ ಬರ್ತಾ ಇದ್ದೆ, ಒಂದು ರಂಜಕ ಕರಗಿಸೋ ಗೊಬ್ಬರ ನಾವು ಹಾಕುವಂಥ ರಾಸಾಯನಿಕನ ಅದು ಇದು ಮಾಡಿ ಕೊಡುತ್ತೆ, ಏನು ಬೇರ್ಪಡಿಸಿ ಮತ್ತೆ ಬೆಳೆಗೆ ಬೇರು ಹೀರ್ಕೊಳ್ಳುವ ರೂಪದಲ್ಲಿ ಕೊಡುತ್ತೆ.
ಹ್ಞೂ ಹ್ಞೂ
ಇನ್ನೊಂದು ಸಪೋಸ್ ಈಗ ನಾವೀಗಿಲ್ಲಿ ಬ್ರಷ್ ಕಟಿಂಗ್ ಮಾಡ್ತೀವಿ, ನೀವೀಗ ನೈಟ್ರೋಜನ್ ಫಿಕ್ಷನ್ ಫಿಕ್ಸೇಷನ್ ಬಗ್ಗೆ ಗೊತ್ತು ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಈಗ ಇದು ಏನಿದು ವೆಲ್ವೆಟ್ ಬೀನ್ಸು, ಇದು ನಾನು ಹಾಕಿಲ್ಲ, ನೈಸರ್ಗಿಕವಾಗಿ ಬಂದಿರುವಂಥದ್ದು ಅಲ್ವಾ.
ನೆಟ್ ವೆಲ್ವೆಟ್. ಓಕೆ ಓಕೆ
ಈಗ ನಿಮ್ಮ ಒಂದು ವಿಡಿಯೋದಲ್ಲೇ ಈಗ ಐಕಾಂತಿಕರಾಗುವವರ ಹಾಂ ಅವ್ರು ಹೇಳಿದರು, ನನಗೂ ಗೊತ್ತಿರಲಿಲ್ಲ ಇದ್ರ ಬೇರೆ ಏನೋ ಇಪ್ಪತ್ತಡಿ ಆಳದವರೆಗೂ ಹೋಗುತ್ತೆ ಅಂತೇಳಿ, ಅದು ಗೊತ್ತಿಲ್ಲ.
ಹಾಂ, ಇರ್ಬೋದು. ಹಾಂ, ಅವರೇ ಅವರೇ. ಅಲ್ಲ, ಅದು ಗೊತ್ತಿಲ್ಲ ನನಗೂ.
ಓಕೆ, ಪರವಾಗಿಲ್ಲ, ಅದಲ್ಲ ವಿಚಾರ.
ಹಾಂ,
ಅಟ್ಲಿ ಇವೆಲ್ಲ ದ್ವಿದಳ ಜ ಲೆಗ್ಯೂಮಿನಸ್ ಕ್ರಾಪ್ಸು ಅಂದರೆ ದ್ವಿದಳ ಜಾತಿಗೆ ಸೇರಿರುವಂಥವು, ಇವು ನೈಟ್ರೋಜನ್ ಫಿಕ್ಸ್ ಮಾಡ್ತವೆ ಅಂತ ಗೊತ್ತು, ನೈಟ್ರೋಜನ್ ಮಣ್ಣಿಗೆ ಸೇರಿಸ್ತದೆ ಅಂತ ಗೊತ್ತು ಅಲ್ವಾ.
ಗೊತ್ತು. ಹೌದು ಹೌದು.
ಇದು ರೈತನಿಗೆ ಗೊತ್ತಾಗಬೇಕು.
ಹ್ಞೂ ಹ್ಞೂ
ಹಾಗೆಯೇ ಈಗ ರೈತ ಆಯಿತು ನೈಟ್ರೋಜನ್ ಫಿಕ್ಸ್ ಆಯಿತು, ಯಾವುದದು ಹದಿನೇಳು ಹದಿನೇಳು ಅಥವಾ ಹತ್ತೊಂಬತ್ತು ಹತ್ತೊಂಬತ್ತು ಮೂರು ಇರ್ತಾವಲ್ಲ, ಕೆಮಿಕಲ್ ಇರ್ತಾವಲ್ಲ, ಗೊತ್ತಿಲ್ಲ, ನಾನು ಅಷ್ಟು ನೋಡೋಕ್ಕೆ ಹೋಗಿಲ್ಲ.
ಏನು ಕೆಮಿಕಲ್ಲ? ಅಯ್ಯಪ್ಪ, ಅದ್ರ ಬಗ್ಗೆ ನಂಗೆ ಗೊತ್ತೇ ಇಲ್ಲ. ಹಾಂ ಹಾಂ
ಆ ನೈಟ್ರೋಜನ್ ಆಯಿತು, ಇನ್ನು ರಂಜಕ ಮತ್ತು ಪೊಟ್ಯಾಶ್ ಬಗ್ಗೆ ಏನು ಅಂತ ಕೇಳ್ತಾರೆ ಅಲ್ವಾ.
ಹಾಂ ಹಾಂ
ಮತ್ತು ಅದ್ರ ಬಗ್ಗೆ ಏನು, ಈಗ ಇಲ್ಲೇ ಈಗ ನೀವು ನೋಡ್ತಾ ಇದ್ದೀರಲ್ಲ, ಈಗ ಇಲ್ಲೇ ಬಿದ್ದಂಥ ಎಲೆ ಇಲ್ಲೇ ಬಿದ್ದಂಥ ಎಲೆ ಇದು ಕಳುತು, ಇದು ಗೊಬ್ಬರ ಆಗಿ ಇದರಲ್ಲಿ ಎಲ್ಲ ಇರುತ್ತೆ.
ಹಾಂ
ಈ ಈ ಎಲೆನಲ್ಲಿ ಇದು ಇದಿದ್ದಾಗ ಜೀವಂತವಾಗಿದ್ದಾಗ ನೈಟ್ರೋಜನ್ ಇರುತ್ತೆ, ಫಾಸ್ಫರಸ್ ಇರುತ್ತೆ, ಪೊಟ್ಯಾಶ್ ಇರುತ್ತೆ, ಮತ್ತು ಬೇರೆ ಲಘು ಪೋಷಕಾಂಶಗಳು ಇರ್ತವೆ, iron, copper, selenium, manganese, magnesium, boron, zinc ಎಲ್ಲ ಇರ್ತವೆ.
ಹ್ಞೂ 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 ಎಲ್ಲ. ಹಾಂ ಹಾಂ
ಇದು ಮತ್ತೆ ಮಣ್ಣಿಗೆ ಸೇರಿಕೊಂಡು ಮತ್ತೆ ಮಣ್ಣಿಗೆ ಕೊಡುತ್ತೆ.
ಓಕೆ.
ಅದು ಕಳುತು ಗೊಬ್ಬರ ಆದಾಗ ಅವೆಲ್ಲ ಮಾಡುವಂಥದ್ದೇನು ಸೂಕ್ಷ್ಮಾಣು ಜೀವಿಗಳು, ಅದನ್ನೇ ನ್ಯೂಟ್ರಿಯೆಂಟ್ ರೀಸೈಕ್ಲಿಂಗ್ ಅಂತ ಹೇಳೋದು.
ಹಾಂ ಹಾಂ ಓಕೆ.
ಇವೆಲ್ಲ ವಿಚಾರಗಳು ಗೊತ್ತಿದ್ದಾಗ ಒಬ್ಬ ನಾವು ಬೇರೆ ಯಾವುದೇ ರೈತನಿಗೆ ನಾವು ಇಷ್ಟೊಂದು ಕಷ್ಟಪಡಬೇಕಾಗಿಲ್ಲ ಅವ್ರನ್ನ ಒಪ್ಪಿಸೋದಕ್ಕೆ.
ಹ್ಞೂ ಹ್ಞೂ
ಅದು ಗೊತ್ತಾದರೆ ಒಳ್ಳೆಯದು. ನೀವು ಕೇಳಿದ್ರಲ್ಲ ರೈತರಿಗೆ ಅದು ಗೊತ್ತಾಗಬೇಕಾ ಅಂತೇಳಿ, ಅದು ಗೊತ್ತಾಗಬೇಕು.
ನಾನು ಅಂದ್ಕೊಂಡಿರೋದೇನು ಗೊತ್ತಾ, ರೈತನಿಗೆ ಎಷ್ಟು ಗೊತ್ತಾಗಬೇಕು ಅಂತಂದರೆ ಈ ರೀತಿ ಒಂದು ವಾತಾವರಣ ಕ್ರಿಯೇಟ್ ಮಾಡು.
ಹಾಂ ಹ್ಞೂ
ಈಗ ಇದು ಬದುಕಿರುತ್ತೆ, ಸೂರ್ಯನಿಂದ ಶಕ್ತಿ ತೊಗೊಂಡಿರುತ್ತೆ, ಪಂಚಭೂತಗಳಿಂದನೂ ಶಕ್ತಿ ತೊಗೊಂಡಿರುತ್ತೆ, ಇದು ಸಾಯುತ್ತೆ, ಸತ್ತಾಗ ಇಲ್ಲೇ ಬೀಳುತ್ತೆ, ಇದರ ಶಕ್ತಿಯೆಲ್ಲ ಪುನಃ ಭೂಮಿಗೆ ಕೊಡುತ್ತೆ.
ಹ್ಞೂ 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 ಹಾಂ ಹೌದು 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 ಅಷ್ಟಾದರೂ ಸಾಕು ಅವ್ರು ನಂಬ್ಕೊಂಡು.
ಇಷ್ಟೇ ಬೇಕಾಗಿರೋದು ರೈತನಿಗೆ. ಈ ಜ್ಞಾನ ಈ ಜ್ಞಾನ ತಿಳ್ಕೊಂಡು ನಮ್ಮ ಹಳೆ ಹಿರಿಯ ರೈತರುಗಳು, ಹಳೆ ತಲೆಮಾರು ಪೂರ್ವಜರು, ಆಗ ಏನು ಈ ಸೂಕ್ಷ್ಮಾಣುಜೀವಿಗಳು ಅದು ಏನು ಏನು ಗೊತ್ತಿರಲಿಲ್ಲ.
<laughs> ಹೌದು ಹೌದು ಹೌದು
ಅವರೆಲ್ಲ ಹೆಂಗ್ ಬದುಕ್ತಿದ್ರು ಅಂದರೆ ಈ ಪ್ರಕೃತಿನ ದೇವರು ಅನ್ಕೊಂಡಿದ್ರು, ಇದನ್ನೇ ನಮ್ಮ ಇದೇ ನಮ್ಮನ್ನು ಕಾಪಾಡುತ್ತೆ ಅಂತ ಅನ್ಕೊಂಡಿದ್ರು, ಅದೇ ಅವ್ರನ್ನ ಕಾಪಾಡ್ತಿದ್ದಿದ್ದು ಕೂಡ.
ಹಾಂ ಹೌದು ಹೌದು ಹೌದು
ಆದರೆ ಈಗ ನಾವೆಲ್ಲ ದುರಹಂಕಾರದಿಂದ ಮೆರೀತಾ ಇದೀವಿ, ಸೂಕ್ಷ್ಮಾಣುಜೀವಿಗಳು ಕಂಡುಹಿಡಿದು ಬಿಟ್ಟಿದ್ದೀವಿ, ಗೊತ್ತಿಲ್ಲದೆ ಇರೋರ್ಗೆ ಹೇಳ್ತಾ ಇದೀವಿ.
ಹೌದು ಹೌದು
ಹಂಗಾಗಿ ಸರ್ ಈ ಥರ ಮಾಡಿದ್ರೆ ಇಲ್ಲೇ ಎಲ್ಲನೂ ಇರುತ್ತೆ ನಿಮಗೆ, ಇದು ಡೆಪಾಸಿಟ್ ಆಗುತ್ತೆ ಇಲ್ಲಿ.
ಹಾಂ ನಿಮ್ಮ ಮಾತನ್ನು ಒಪ್ತೀನಿ. ಹೇಳುವುದೇ ಬೇಡ, ನೀವು ಏನೂ ಬೇಡ, ನೀವು ನೀವು ರಾಸಾಯನಿಕಗಳು ಕೊಡೋದೇ ಬೇಡ, ಅದಕ್ಕೊಂದು ಸೂಕ್ತವಾದಂಥ ವಾತಾವರಣ ಕಲ್ಪಿಸ್ಕೊಡಿ ಕಲ್ಪಿಸ್ಕೊಡಿ ಸಾಕು.
ಹ್ಞೂ ವಾತಾವರಣ ಕಲ್ಪಿಸಿ. ಹೌದು
ಅಷ್ಟು ಹೇಳಿದ್ರು ಸಾಕು. ಈಗ ಹೇಳಿದ್ರಲ್ಲ, ಈಗ ನಾವು ರಸ್ತೆಯಲ್ಲಿ ಬರ್ಬೇಕಾದ್ರೆ ಎಲ್ಲ ನಮ್ಮ ಮಕ್ಕಳೆಲ್ಲ ಬುದ್ಧಿವಂತರು, ನಮ್ಮ ಮಾತು ಕೇಳೋದಿಲ್ಲ ಅಂತ, ನೀವು ಹೇಳ್ದಂಗೆ ದುರಹಂಕಾರನೂ ಇರ್ಬೋದು ಅಲ್ವಾ.
ಹೌದು.
ಈ ಹಾಂ
ಅಂದರೆ ಪ್ರಕೃತಿನ ಮೊದಲು ದೇವರು ಅಂತಿದ್ರು, ಅವಾಗ ದುರಹಂಕಾರ ಇರಲಿಲ್ಲ.
ಹೌದು ಹೌದು
ಇವಾಗ ಪ್ರಕೃತಿ ದೇವರಲ್ಲ, ಏನೂ ದೇವರಲ್ಲ, ಟೆಕ್ನಾಲಜಿ ದೇವರು ಅಂತಿದ್ದಾರೆ.
ಹೌದು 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 ಹೌದು
ಟೆಕ್ನಾಲಜಿಯಿಂದ ನಾವೆಲ್ಲ ಇರೋದೀಗ. ಮೊಬೈಲ್ ಇಲ್ಲ ಅಂದರೆ, ಟಿ ವಿ ಇಲ್ಲ ಅಂದರೆ, ಮನೇಲಿ ಬೇರೆ ಏನೂ ಇಲ್ಲ ಅಂತಂದರೆ ಕೈ ಕಾಲು ಓಡಲ್ಲ.
ಹೌದು <laughs> ಹೌದು ಹಾಂ ಹೌದು
ಅವೆಲ್ಲ ಟೆಕ್ನಾಲಜಿ ಆಧಾರದ ಮೇಲೆ ಇರ್ತವೆ. ಹಂಗಾಗಿ ಆ, ಪ್ರಕೃತಿನ ಕಡೆಗಣಿಸಿದೀವಿ. ಆ, ಪ್ರಕೃತಿ ಉಳ್ಸೋದು ಹೆಂಗೆ ಅಂತ ಹೇಳ್ಕೊಟ್ರೆ ಸಾಕು.
ಸಾಕು. ಹೌದು, ಅದೇನೆ ಗ್ರೀನ್ ರೆವಲ್ಯೂಷನ್ನು ಆಗಿದ್ದು. ಗ್ರೀನ್ ರೆವಲ್ಯೂಷನ್ನು ಆಗಿಂದ ಕೆಮಿಕಲ್ಸ್ ಹಾಕೋದಕ್ಕೆ ನಿಧಾನಕ್ಕೆ ಶುರುವಾಯಿತು. ಆಮೇಲೆ ನಮ್ಮ ದೇಶ ಏನು ಕೃಷಿ ಪ್ರಾಧಾನ್ಯ ರಾಷ್ಟ್ರ ಅಂತ ಹೇಳಿ ಇಲ್ಲಿ ಚೆನ್ನಾಗಿ ದುಡ್ಡು ಮಾಡ್ಬೋದು ಅಂತೇಳಿ ಈ ಪಾಯ್ಸನ್ ಕಾರ್ಟಲ್ಸ್ ಅಂತೀವಿ ನಾವು, ಆ ಒಂದಷ್ಟು ಕಂಪ್ನಿಗಳನ್ನ, ಬೇಯರ್ ಇರ್ಬೋದು, ಬಿ ಎ ಎಸ್ ಎಫ್ ಇರ್ಬೋದು, ಡೌ ಕೆಮಿಕಲ್ಸ್ ಅಂತಿರ್ಬೋದು, ಇವುಗಳೆಲ್ಲ ಲಗ್ಗ ಇಟ್ವು ಭಾರತದ ಏನು ಪೆಸ್ಟಿಸೈಡ್ ಮಾರುಕಟ್ಟೆಗೆ, ರಾಸಾಯನಿಕ ಮಾರುಕಟ್ಟೆಗೆ.
ಹಾಂ ಹಾಂ ಹೌದು. ಹಾಂ ಹಾಂ
ಯಾಕೆ ಅಂತಂದರೆ ಯಾವಾಗ ಪರಿಸರದಲ್ಲಿ ಅಸಮತೋಲನ ಶುರುವಾಯಿತು, ಯಾವಾಗ ರಾಸಾಯನಿಕಗಳನ್ನ ನಾವು ಬೆ ಹೆಚ್ಚೆಚ್ಚಾಗಿ ಬಳಸೋದಕ್ಕೆ ಶುರು ಮಾಡಿದ್ವು, ಮಣ್ಣಿನ ಆರೋಗ್ಯ ಕೂಡ ಕ್ಷೀಣಿಸ್ತಾ ಹೋಯಿತು. ಹಾಗೆ ಮತ್ತು ಹಸಿರು ಕೂಡ ಎಲ್ಲಿ ಏನು ವೈವಿಧ್ಯತೆಯನ್ನು ನಾವು ಎಲ್ಲಿ ಕಾಪಾಡಿಕೊಳ್ಳಿಲ್ಲ, ಹಾಗಾಗಿ ಅಲ್ಲಿ ಏನು ಬೇರೆ ನಮ್ಮ ಕೀಟಗಳ ವೈವಿಧ್ಯತೆಯಲ್ಲೂ ಕೂಡ ಕ್ಷೀಣಿಸ್ತಾ ಹೋದಂಗೆ ಈ ಬೇರೆ ಬೆಳೆಗೆ ಬೀಳುವಂಥ ಕೀಟಗಳ ಸಂಖ್ಯೆ ಹೆಚ್ಚಾಯ್ತಾ ಹೋಯಿತು. ಆಗ ಆಗಲೂ ಕೂಡ ನಮ್ಗೆ ಅವಕಾಶ ಇತ್ತು, ನೈಸರ್ಗಿಕವಾಗೇ ಅವನ್ನ ನಾವು ಹತೋಟಿಗೆ ನೀಡುವಂಥ ಅವಕಾಶ ಇತ್ತು. ಬಟ್ ಇವುಗಳ ಏನು ಅಗ್ರೆಸಿವ್ ಮಾರ್ಕೆಟಿಂಗ್ ಅಂತ ಹೇಳ್ತೀವಲ್ಲ, ಈ ಒಂದಷ್ಟು ಕೆಮಿಕಲ್ ಕಂಪ್ನಿಗಳು, ಅದರಲ್ಲಿ ಇಂಡಿಯನ್ ಕ ಒರಿಜಿನ್ ಕಂಪ್ನಿಗಳು ಕೂಡ ಇದ್ದಾರೆ.
ಓಕೆ.
ಅವರ ಅಗ್ರೆಸಿವ್ ಮಾರ್ಕೆಟಿಂಗಿಂದ ಇವತ್ತು ನಾವು ಆ ಕಳೆನಾಶ ಕಳೆನಾಶಕ ಇರ್ಬೋದು, ಅಥವಾ ಕೀಟನಾಶಕ ಇರ್ಬೋದು, ಅಥವಾ ರೋಗ ಯಾವುದು ಶಿಲೀಂಧ್ರನಾಶಕ ಇರ್ಬೋದು, ಅಥವಾ ಬ್ಯಾಕ್ಟೀರಿಯಾ ನಾಶಕ ಇರ್ಬೋದು, ಇಂಥವನ್ನೆಲ್ಲ ನಾವು ಸಿಂಪಡಣೆ ಮಾಡಿ ನಮ್ಮ ಪರಿಸರ, ನಮ್ಮ ಮಣ್ಣು ಇವನ್ನೆಲ್ಲ ಹಾಳು ಮಾಡ್ಕೊಂಡಿದ್ದೀವಿ. ಒಂದು ಸಾರಿ ಅದೇ ರಿಯಲೈಸ್ ಆಯಿತು.
ಹ್ಞೂ ಹ್ಞೂ
ನಾನು ಏನು ಹೇಳ್ತಾ ಇದ್ದೆ, ಗೊಬ್ಬರ ತಗೊಂಬಂದು ಇದನ್ನು ಹಾಕ್ಸಿದೆ ಅಂತೇಳಿ, ಯಾವುದು ಸೂಕ್ಷ್ಮಾಣುಜೀವಿಗಳದು ಯೂನಿವರ್ಸಿಟಿಯಿಂದ ತಂದು ಹಾಕಿದೆ ಅನ್ನಲ್ಲ.
ಹಾಂ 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 ಹಾಂ
ಆಮೇಲೆ ಓದ್ ಓದ್ತಾ ಆಮೇಲೆ ಯೂಟ್ಯೂಬ್ ಮುಖಾಂತರನೂ ಕೂಡ ನನಗೆ ನೈಸರ್ಗಿಕ ಕೃಷಿ ಸುಭಾಷ್ ಪಾಳೇಕರ್ ಅವರ ಮೆಥಡ್ ಗೊತ್ತಾಯಿತು, ಯಾವುದು ಜೀವಾಮೃತದ ಬಗ್ಗೆನೂ ಗೊತ್ತಾಯಿತು.
ಓಕೆ.
ಸೊ ಜೀವಾಮೃತದ ಬಗ್ಗೆ that was a brilliant idea. ಈಗ ಯಾಕೆಂದರೆ ನಾನು ಕೂಡ ಬ್ಯಾಸಿಲಸ್ ಯಾವುದು ಕ್ರೈ ಪ್ರೋಟೀನು ಬ್ಯಾಸಿಲಸ್ ಇದರಿಂದ ಸ್ಪೀಸೀಸಿಂದ ಅದರಿಂದ ಒಂದು ಪ್ರೋಟೀನ್ ಬರುತ್ತೆ, ಅದು ಬೇರೆ ಲೆಪಿಡೋಪ್ಟರನ್ ಇನ್ಸೆಕ್ಟ್ಸ್ಗೆ ಅದು ವಿಷಕಾರಿ.
ಹ್ಞೂ
ಅದು ಅದನ್ನೇ ಬಿ ಟಿ ಕಾಟನ್ ಅನ್ನೋದು, ಬ್ಯಾಸಿಲಸ್ ತುರಿಂಜಿನಿಸಿಸ್.
ಓಕೆ.
ಹಾಂ, ನೀವು ಕೇಳಿರ್ಬೋದು. ಬ್ಯಾಸಿಲಸ್ ತುರಿಂಜಿನಿಸಿಸ್ ಅನ್ನೋದನ್ನು ಒಂದು ಬ್ಯಾಕ್ಟೀರಿಯಾನ ವೆಸ್ಟರ್ನ್ ಘಾಟ್ಸ್ ಮಣ್ಣಿಂದ ತಂದಿದ್ದಂಥ ಮಣ್ಣಿಂದ ನಾನು ಬ್ಯಾಕ್ಟೀರಿಯಾನ ಐಸೋಲೇಟ್ ಮಾಡಿದ್ದೀನಿ.
ಸೊ ಹಾಗೆ ಅವ್ರದ್ದು ಏನು ವಿಚಾರ, ಎಲ್ಲೂ ಡಿಸ್ಟರ್ಬ್ ಆಗದೇ ಇರುವಂಥ ಮಣ್ಣನ್ನು ತಗೊಂಡು ನೀವು ಅಲ್ಲಿ ವೃದ್ಧಿ ಮಾಡಿ ಆಮೇಲೆ ನಿಮ್ಮ ಇದಕ್ಕೆ ಕೊಡಿ ಅಂತೇಳಿ ಅಲ್ವಾ.
ಹ್ಞೂ
ಸೊ ಆ ಒಂದು ಇಡೀ ಮಣ್ಣಿನಲ್ಲಿ ಅಷ್ಟು ಸೂಕ್ಷ್ಮಾಣುಜೀವಿಗಳ ಸಮೂಹ ಇರೋದು ನಾವು ವೃದ್ಧಿ ಮಾಡಿಕೊಟ್ರೆ ನಾನು ಒಂದೇ ಒಂದು ಸೂಕ್ಷ್ಮಾಣು ಪ್ಯೂರ್ ಕಲ್ಚರ್ ತೊಗೊಂಬಂದು ಹಾಕೋದಕ್ಕಿಂತ ಉತ್ತಮ ಅಲ್ವಾ ಅಂತ ಅನ್ನಿಸ್ತು.
ಓಕೆ.
ಹ್ಞೂ ಮತ್ತು ಈಗ ಆಲ್ರೆಡಿ ಸಾಕಷ್ಟು ಜನ ಹೇಳಿದ್ದಾರೆ, ನಾವು ಜೀವಾಮೃತ ಕೊಟ್ಟಾಗ್ಲೂ ಇಲ್ಲಿ ಅವು ಮತ್ತೆ ಮಣ್ಣಿನಲ್ಲಿ ಅವು ವೃದ್ಧಿ ಆಗಬೇಕು ಅಂತಂದರೆ ಮಣ್ಣಿನಲ್ಲಿ ಮುಖ್ಯವಾಗಿ ಸಾವಯವ ಇಂಗಾಲ ಇರಬೇಕು.
ಹಾಂ ಹಾಂ ಓಕೆ.
ಹಾಂ, ಸಾವಯವ ಇಂಗಾಲನೇ ತಾನೇ ಅವಕ್ಕೆ ಮೂಲ ಆಧಾರ, ಅವುಗಳು ವೃದ್ಧಿ ಆಗಬೇಕು ಅಂತಂದರೆ.
ಹಾಂ ಹಾಂ ಓಕೆ.
ನೋಡಿ, ಈಗ ಈ ಮರದ ಪಕ್ಕ ಇದು ಬೆಳ್ಕೊಂಡಿದೆ ಅಲ್ವಾ.
ಹಾಂ ಹಾಂ
ಇದು ಯಾವುದೇ ಯಾಕೆ ಜ್ಞಾನ ಇರಬೇಕು ಅಂತ ಹೇಳ್ತೀನಿ ಅಂತಂದರೆ, ಈಗ ಬೇರೆಯವರಾದರೆ ಈ ಈ ಮರಕ್ಕೆ ಇದು ಕಾಂಪಿಟೇಷನ್ ಕೊಡುತ್ತೆ, ಅದ್ರದ್ದು ಫಲ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು ಅಲ್ವಾ.
ಹಾಂ ಹೌದು. ಹಾಂ
ಸೊ ಆದರೆ ಅದು ಆಗ ಆಗೋದಿಲ್ಲ. ನಾನು ಹೇಳಿದ್ನಲ್ಲ, ಮೇಲ್ಗಡೆ ಮಾತ್ರ ಸೂರ್ಯನಿಗೆ ಕಾಂಪಿಟೇಷನ್ ಇರಬಾರ್ದು.
ಹೌದು.
ಬಟ್ ಇಲ್ಲಾಗಿದೆ, ಯಾಕೆಂದರೆ ಇಲ್ಲಿ ಪಕ್ಕ ಇಲ್ಲಿ ಮಧ್ಯಾಹ್ನ ಕೂಡ ತೇಗ ಹೋಗಿರೋದ್ರಿಂದ <laughs> ನಮ್ಮ ಮಾವನವ್ರು ಹಾಕ್ಸ್ಬಿಟ್ಟಿದ್ದಾರೆ.
ಹಾಂ ಹಾಂ ತೇಗ ಹಾಕ್ಸಿ ಎಷ್ಟು ವರ್ಷ ಆಯ್ತು ಸರ್?
ಅದೇ ಒಟ್ಟಿಗೆ ಹಾಕ್ಸಿದ್ದದು ಆಗ ಎರಡು ಸಾವಿರದ ಹನ್ನೆರಡರಲ್ಲಿ ಒಟ್ಟಿಗೆ ಜೂನ್ ತಿಂಗಳಲ್ಲಿ ಹಾಕ್ಸಿದ್ದು.
ಹನ್ನೆ ಹನ್ನೆರಡು ವರ್ಷನಾ? ಅಂದರೆ ಎಷ್ಟು ವರ್ಷ ಆಗಿದೆ ಈಗ? ಹನ್ನೆರಡು.
ಈಗ ಹನ್ನೆರಡು ವರ್ಷ ಆಯಿತು.
ಇದು ಹನ್ನೆರಡು ವರ್ಷದ ಮರನಾ ಇದು?
ಹಾಂ ಹೌದು ನೋಡಿ, ಆ ಆ ಥರದ್ದು ಸೈಜ್ ಮರಗಳು ಒಂದು ಸುಮಾರು ಒಂದು ಇನ್ನೂರು ಹಾಕ್ಸಿದ್ದಾರೆ ಈ ಥರ.
ಹಾಂ
ಹಾಂ ನೋಡಿ, ಅಲ್ಲೊಂದು ಮರ ಇದೆ.
ಹೌದು, ಬರೀ ಟೀಕ್ ಮರಗಳು,
ಹ್ಞೂ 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 ಬರೀ ಟೀಕ್ ಮರಗಳು, ಹ್ಞೂ ಬೇರೆ ಹಾಕಿಲ್ಲ.
ಬೇರೆ ಹಾಕಿಲ್ಲ.
ಈ ಇವೆಲ್ಲ ನೈಸರ್ಗಿಕವಾಗಿ ಬಂದಿರೋದು. ಇದು ನಾನು ನಾನು ಇಷ್ಟಕ್ಕೆ ಇದು ಗುಲ್ಮೋಹರ್ ಇದೆ ಅನ್ಕೋತೀನಿ.
ಸುಬಬುಲ್ ಇರಬೇಕೇನೋ ಇರಬೇಕೇನೋ.
ಹ್ಞೂ ಸುಬಾಬುಲಾ? ಹಾಂ ಹಾಂ
ಅಲ್ಲ ಅಲ್ಲ, ಬೇರೆ ಯಾವುದೋ.
ಹಾಂ ಬಟ್ ಇದು ಲೆಗ್ಯುಮಿನಸ್ ಟ್ರೀ, ಇದು ಇದು ಕೂಡ ಲೆಗ್ಯುಮಿನಸ್ ಟ್ರೀ.
ಹಾಂ ಹೌದು ಹೌದು, ನೈಟ್ರೋಜನ್.
ಇದು ಕೂಡ ಮಣ್ಣಿನಲ್ಲಿ ಪೂರಕವಾದ ವಾತಾವರಣ ಇದೆ ಅಂದರೆ ತೇವಾಂಶ ಇದ್ದರೆ, ಸಾವಯವ ಇಂಗಾಲ ಇದ್ದರೆ, ಮತ್ತು ಬೇರೆ ಸೂಕ್ಷ್ಮಾಣುಜೀವಿಗಳ ಇದಿದ್ರೆ ಒಂದು ಇದು ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ.
ಹ್ಞೂ ಹ್ಞೂ ಹೌದು.
ಮತ್ತು ಇದರಲ್ಲಿ ಇವರು ನಾರಾಯಣ ರೆಡ್ಡಿ ಅವರು ಒಳ್ಳೆ ಕನ್ನಡ ಮಾತಾಡೋರು, ಅವರು ತೆಲುಗು ಅವರಾದ್ರೂ ಕೂಡ ಬೇರಿನ ಬೆವರು ಅಂತ ಹೇಳೋರು.
ಹಾಂ ಹಾಂ
ನಾವು ಅದನ್ನೆಲ್ಲ ಏನು ರೂಟ್ ಎಕ್ಸುಡೇಷನ್ಸ್ ಅಂತೀವಿ, ರೂಟ್ ಸೆಕ್ರೀಷನ್ಸ್ ಅಂತ ಕಲ್ತಿದ್ವಿ.
ಹಾಂ ಹೌದೌದು.
ಇದನ್ನೆಲ್ಲ ನಮ್ಮ ರೈತರಿಗೆ ಹೇಗೆ ಹೇಳೋದು ಅನ್ನೋದೇ ನಮಗೊಂದು ದೊಡ್ಡ ತಲೆನೋವು ಕನ್ನಡದಲ್ಲಿ ಹೇಳಬೇಕು ಅಂದರೆ.
ಓಕೆ.
ನಾವು ಒಬ್ಬ ರೈತರ ಹತ್ರ ನಾವು ಮಾತಾಡಬೇಕಾದ್ರೆ ಇವನ್ನೆಲ್ಲ ಹೇಗೆ ಅವ್ರಿಗೆ ಕನ್ವೆ ಮಾಡ್ತೀರಿ ಮೆಸೇಜಸ್ನ?
ಹ್ಞೂ ಹ್ಞೂ ಹ್ಞೂ
ರೂಟಿಂದ ಈ ಬೇರಿಂದ ಒಂದು ದ್ರವ ಬಿಡುಗಡೆ ಆಗುತ್ತಲ್ಲ, ಅದು ಇನ್ನಷ್ಟು ಸೂಕ್ಷ್ಮಾಣುಜೀವಿಗಳನ್ನ ಆಕರ್ಷಿಸುತ್ತೆ.
ಓಕೆ. ಹೌದು.
ಅಲ್ಲಿ ಅದ್ರ ಸುತ್ತ ಮಣ್ಣಿನಲ್ಲಿ ಕೆಳಗಡೆ ನಮ್ಮ ಪಾದದ ಅಡಿಯಲ್ಲಿ ಅಷ್ಟು ಸೂಕ್ಷ್ಮಾಣುಜೀವಿಗಳು ಇನ್ನೂ ಅಬಂಡೆನ್ಸಿ ಆ್ಯಂಡ್ ಡೈವರ್ಸಿಟಿ, ಏನು ಅವುಗಳ ಸಂಖ್ಯೆ ಮತ್ತು ವೈವಿಧ್ಯತೆ ಎರಡರಲ್ಲೂ ಕೂಡ ಹೆಚ್ಚಿಗೆ ಆಗುತ್ತೆ.
ಹಾಂ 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 ಓಕೆ.
ಸೊ ಹಾಗಾಗಿ ಮೇಲ್ಗಡೆ ಸೂರ್ಯನದ ಏನಾದರೂ ಕಾಂಪಿಟಿಷನ್ ಇಲ್ಲ ಅಂತಂದರೆ ಈ ಮರಕ್ಕೆ ಇದು ಸಿನರ್ಜಿಸ್ಟಿಕ್ ರಿಯಾಕ್ಷನ್ ಅಂತ ಹೇಳ್ತಾರೆ. ಸಿನರ್ಜಿ ಅಂತಂದರೆ ಈಗ ಅದು ಒಂದೇ ಅದು ಒಂದೇ ಇಲ್ಲಿರುವಂಥ ಏನು ಪೋಷಕಾಂಶಗಳನ್ನ ತಗೊಂಡು ಫಲ ಕೊಡು ಕೊಡು ಕೊಡೋದು ಏನಿರುತ್ತೆ ಒಂದು ಪೊಟೆನ್ಷಿಯಲ್ಲು, ಅಂದರೆ ಅದರ ತಾಕತ್ತು ಈ ಇದ್ರ ಜೊತೆ ಇದ್ದಾಗ ಅದ್ರ ತಾಕತ್ತು ಇನ್ನೂ ದ್ವಿಗುಣ ಆಗುತ್ತೆ.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ. ಹೌದು.
ಸೊ ಹಾಗಾಗಿ ಇದು ತೆಗ್ದಿಲ್ಲ. ಇವೆಲ್ಲ ನೈಸರ್ಗಿಕವಾಗಿ ಉಟ್ಕೊಂಡಿರೋದು.
ಹ್ಞೂ ಹ್ಞೂ.
ಇದು ಇನ್ನೂ ಸುಮಾರು ಬೇರೆ ಬೇರೆ ಅಲ್ಲಿ ಬಾಗೆ ಮರಗಳು ಉಟ್ಕೊಂಡಿದ್ದಾವೆ, ಯಾವುದೋ ಇನ್ನೊಂದು ಕಾಡು ಜಾತಿ ಮರಗಳು ಉಟ್ಕೊಂಡಿದ್ದಾವೆ. ಕೆಳಗಡೆ ಕೆಳಗಡೆ ಹೋಗೋಣ ನೋಡಿ.
ಹಾಂ ಹಾಂ.
ಇದು ಈ ಗಸಗಸೆ ಮರ ಕೂಡ ಬನ್ನಿ, ಈ ಗಸಗಸೆ ಮರ ಕೂಡ ಡ ಪಕ್ಷಿ ತಂದು ಹಾಕಿರುವಂಥದ್ದು.
ಹಾಂ. ಹಾಂ.
ಹಾಂ, ಅದಾಗಿದ್ದು ಅದೇ ಉಟ್ಕೊಂಡಿದ್ದು. ಎರಡು ಉಟ್ಕೊಂಡಿದ್ದಾವೆ ಇಲ್ಲಿ, ಎರಡು ಉಟ್ಕೊಂಡಿದೆ.
ಹ್ಞೂ ಹ್ಞೂ ಹ್ಞೂ.
ಒಂದು ಮೇಲೆ ಹೇಳ್ತಲ್ಲ, ಇದು ಕೆಳಗಡೆ ಹಾಗೆ ಡೌನ್ ಆಯಿತು.
ಹೌದು.
ಹಾಂ, ಈಗ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅದು ಆ ಚಿಟ್ಟೆ ಹಿಡೀರಿ, ಆ ಚಿಟ್ಟೆ ಕ್ಯಾಪ್ಚರ್ ಮಾಡಿ. ಅದು ಆ ಓಟೋಯ್ತು ಅದು ಅದು ಬ್ಲೂ ಮಾರ್ಮಾನ್ ಅಂತೇಳಿ.
<laughs> ಚಿಟ್ಟೆ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ, ಹೊಂಟೋಯ್ತು. ಹಾಂ ಹಾಂ.
ಅದು ಮಹಾರಾಷ್ಟ್ರ ಸರ್ಕಾರ ಅದನ್ನು ರಾಷ್ಟ್ರೀಯ ಚಿಟ್ಟೆ ಅಂಥೇಳಿ ರೆಕಗ್ನೈಸ್ ಮಾಡಿದ್ದಾರೆ.
ಘೋಷಣೆ ಮಾಡಿದೆ. ಓಕೆ.
ನಮ್ಮದು ಸದರ್ನ್ ಬರ್ಡ್ ವಿಂಗ್ ಅಂತೇಳಿ ಕರ್ನಾಟಕದ್ದು.
ಹಾಂ.
ಅದು ಆ ಬ್ಲೂ ಮಾರ್ಮಾನ್ ಅದು ಹದಿನಾರು ಸೆಂಟಿಮೀಟ್ರು ಚಿಟ್ಟೆ ಇದಿದೆ, ಏನು ಅಗಲ.
ಹಾಂ ಹಾಂ. ಹಾಂ.
ನಮ್ಮದು ಕರ್ನಾಟಕದ್ದು ಸುಮಾರು ಒಂದು ಹತ್ತೊಂಬತ್ತು ಸೆಂಟಿಮೀಟ್ರು ಬರುತ್ತೆ ಅದು.
ಓಕೆ.
ಹಾಂ, ಏನು ಅಗಲ. ಅದು ಏನಕ್ಕೆ ಕರ್ನಾಟಕ ಚಿಟ್ಟೆ ಅಂತೇಳಿ ಅದನ್ನು ರೆಕಗ್ನೈಸ್ ಮಾಡಿದ್ದಾರೆ ಅಂದರೆ, ಅದಕ್ಕೆ ಕೆಂಪು ಮತ್ತು ಅರಿಶಿನದ್ದು ಕಲರ್ ಇರುತ್ತೆ ಅದ್ರ ರೆಕ್ಕೆ ಮೇಲೆ.
ಎಲ್ಲೋ. ಹ್ಞೂ ಹ್ಞೂ. ಓಕೆ.
ಹಾಗಾಗಿ ಅದು ನಮ್ಮ ರಾಜ್ಯದ ಬಾವುಟದ ಬಣ್ಣ ಅಲ್ಲ, ಹಾಗಾಗಿ ಅದನ್ನು ಅದು ಸಹ್ಯಾದ್ರಿ ಚಿಟ್ಟೆ ಅಂತಲೂ ಕೂಡ ಕರೀತಾರೆ.
ಹಾಂ ಹಾಂ. ಓಕೆ.
ಆ ಕಡೆ ಮಲೆನಾಡು, ಸಹ್ಯಾದ್ರಿ ಆ ಬೆಟ್ಟಗಳಲ್ಲಿ, ಶ್ರೇಣಿಗಳಲ್ಲಿ ಅಲ್ಲಿ ಯಥೇಚ್ಛವಾಗಿ ಕಂಡುಬರುವಂಥದ್ದು.
ಹಾಂ ಹಾಂ ಹಾಂ.
ಸೊ ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಒಂದು ಈಗ ನೈಸರ್ಗಿಕವಾಗಿ ನಾವು ಮೇಂಟೈನ್ ಮಾಡೋದ್ರಿಂದ ನೋಡಿ ಎಷ್ಟು ಚಿಟ್ಟೆಗಳಾಗಿಂದ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಿ ಅಲ್ವಾ ಅವುಗಳು.
ಹಾಂ. ಚಿಟ್ಟೆಗಳಿದ್ದಾವೆ, ಹೌದು.
ಹಾಂ, ಇವೆಲ್ಲ ಯಾಕೆ ಇಲ್ಲಿದ್ದಾವೆ? ಯಾಕೆಂದರೆ ಅವಕ್ಕೆ ಆಹಾರದ್ದು ರಿಸೋರ್ಸ್ ಇಲ್ಲಿದೆ.
ಹ್ಞೂ ಹ್ಞೂ.
ಅದೇ ನಾವು ಇಲ್ಲಿ ಮಣ್ಣನ್ನು ಒಡೆದು ಬಿಟ್ರೆ ಅವುಗಳಿಗೆ ಯಾವುದೇ ಒಂದು ಫುಡ್ ಸೋರ್ಸ್ ಇರೋದಿಲ್ಲ ಅಲ್ವಾ, ಆಹಾರ ಮೂಲ ಯಾವುದೂ ಇರೋದಿಲ್ಲ ಅವಕ್ಕೆ.
ಹ್ಞೂ ಹ್ಞೂ. ಹೌದು.
ಹಾಗಾಗಿ ಅವಕ್ಕೆ ಇಲ್ಲೆಲ್ಲೂ ಒಂದು ಪೂರಕವಾದಂಥ ವಾತಾವರಣ, ಅಂದರೆ ಅವಕ್ಕೆ ಒಂದು ಸರಿಯಾದಂಥ ಮೈಕ್ರೋ ಕ್ಲೈಮೇಟ್ ಅಥವಾ ಹ್ಯಾಬಿಟ್ಯಾಟ್ ಅಂತೆ, ಆವಾಸ ಸ್ಥಾನ ಅಂತ ಏನು ಹೇಳ್ತೀವಿ, ಅದು ಇಲ್ಲಿ ಸೃಷ್ಟಿಯಾಗಿರೋದ್ರಿಂದ ಇದಿದೆ. ಸೊ ಅವುಗಳ ಪ್ರಾಮುಖ್ಯತೆ ಏನು? ಸೊ ಅವುಗಳಿಂದ ರೈತರಿಗೆ ಏನೇನು ಉಪಯೋಗ ಅಥವಾ ನೈ ನಿಸರ್ಗಕ್ಕೆ ಏನು ಉಪಯೋಗ? ಇವುಗಳೆಲ್ಲ ಸಾಮಾನ್ಯವಾಗಿ ಮಲೆನಾಡು ಶ್ರೇಣಿಗಳು ಕಂಡುಬರುವಂಥವು. ಇವು ಅಲ್ಲಿ ಯಥೇಚ್ಛವಾಗಿ ಮಳೆಯಾದಂಥ ಕಾಲದಲ್ಲಿ ಅಲ್ಲಿಂದ ಇಲ್ಲಿಗೆ ಅವು ಮೈಗ್ರೇಟ್ ಆಗಿರೋ, ವಲಸೆ ಬಂದಿರುವಂಥ ಚಿಟ್ಟೆಗಳು. ಅವು ಅಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ಯಾವುದಾದ್ರೂ ಒಂದು ಪ್ರಶಸ್ತವಾದ ಜಾಗ ಇದೆ ಅಂತ ಹುಡ್ಕೊಂಡು ಬರ್ತವೆ. ನಾವು ಇವತ್ತೆಲ್ಲ ಕಡೆ ಪರಿಸರ ಹಾಳು ಮಾಡ್ಕೊಂಬಿಟ್ಟಿದ್ದೀವಲ್ವ.
ಹೌದು.
ಈಗ ಯಾವ್ದಾದ್ರು ತೋಟ ನೋಡಿದ್ರೆ ನೋಡಿ, ಅಲ್ಲೆಲ್ಲ ಹೋಗೋಣ ಬನ್ನಿ,
ಹಾಂ.
ಇಷ್ಟು ಕಳೆ ಬೆಳೆಸ್ಕೊಂಡು ಇದು ಒಂದು ಸ್ವಲ್ಪ ಹುಚ್ಚುತನನೇ ಅಂತಲೇ ಹೇಳ್ಬೋದು, ಆಯಿತಾ.
ಹ್ಞೂ ಹ್ಞೂ. ಹಾಂ. ಯಾವುದು ನೈಸರ್ಗಿಕ ಕೃಷಿ ಮಾಡೋದು.
<laughs>